ಧಿಕ್ಕಾರ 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 ಧಿಕ್ಕಾರ, ಭ್ರಷ್ಟ ರಾಜಕಾರಣಿಗಳಿಗೆ ಧಿಕ್ಕಾರ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಮಹಾಕಾರುಣಿಕ ಭಗವಾನ್ ಗೌತಮ ಬುದ್ಧ, ವಿಶ್ವಗುರು ಅಣ್ಣ ಬಸವಣ್ಣ, ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಪದ್ಮಗಳಿಗೆ ವಂದಿಸುತ್ತಾ ಇವತ್ತಿನ ದಿನ ರಕ್ತವನ್ನ ಸಂಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯುವಂತಹ ಸಂದರ್ಭ ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತಕ್ಕಂಥ ಒಂದು ಹೋರಾಟ ಸಮಿತಿಯ ಅಷ್ಟೇ ಅಲ್ಲದೆ ಇಡೀ ವಿಜಯಪುರ ಜನ ಇದೆ. ಬಂಧುಗಳೇ, ಕಳೆದ ಮೂವತ್ತೇಳು ದಿನ ಮೂವತ್ತೇಳು ದಿನಗಳಾಯಿತು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕಂತ
ಇವ್ರು ಟೈಮ್.
ಜನಸಾಮಾನ್ಯರು, ಯಾವ ರಾಜಕಾರಣಿಗಳಲ್ಲ, ದಿನನಿತ್ಯ ಕೂಲಿಯನ್ನ ಮಾಡಿ ಬದುಕ್ತಕ್ಕಂತ ವ್ಯಕ್ತಿಗಳು ಮೂವತ್ತೇಳು ದಿನಗಳ ಕಾಲ ಆಯಿತು ನಮಗೆ ಸರ್ಕಾರಿಯ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತ ಸರ್ಕಾರದಲ್ಲಿ ಬೇಡಿಕೆಯನ್ನ ಇಟ್ಟು ಸರ್ಕಾರದಲ್ಲಿ ಬೇಡಿಕೆಯನ್ನ ಇಟ್ಟು ಮೆಡಿಕಲ್ ಕಾಲೇಜ್ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತ ಬೇಡಿಕೆಯನ್ನ ಇಟ್ಟು ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನ ಇಟ್ಟಿರೋದು. ಯಾವ ಖಾಸಗಿ ಸಂಸ್ಥೆಗಳಾಗ್ಲಿ ಯಾವ ವ್ಯಕ್ತಿಗಾಗ್ಲಿ ನಾವು ಬೇಡಿಕೆಯನ್ನ ಇಟ್ಟಿಲ್ಲ ನಮಗೆ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತ. ನಾವು ಬೇಡಿಕೆಯನ್ನ ಇಟ್ಟಿರೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಓಟುಗಳನ್ನು ತೆಗೆದುಕೊಂಡು ಆಳ್ವಿಕೆ ನಡೆಸತಕ್ಕಂಥ ಸರ್ಕಾರದಲ್ಲಿ ಇವರು ನಮ್ಮ ಓಟುಗಳನ್ನು ತೆಗೆದುಕೊಂಡು ಸರ್ಕಾರವನ್ನು ರಚನೆ ಮಾಡಿ ಪ್ರಜೆಗಳ ಸೇವೆಗಾಗಿರ್ತಕ್ಕಂಥ ಸರ್ಕಾರವನ್ನು ತಮ್ಮ ಸೇವೆ ಮಾಡ್ತಕ್ಕಂಥ ಸರ್ಕಾರನು, ತಮ್ಮ ಮನೆಯವರ ಸೇವೆ, ತಮ್ಮ ಸೇವೆ, ತಮ್ಮ ಮಕ್ಕಳ ಸೇವೆ, ತಮ್ಮ ಕುಟುಂಬದವರ ಸೇವೆಯನ್ನ ಮಾಡ್ತಕ್ಕಂಥ ಸರ್ಕಾರನು ಇವರು ಪ್ರತಿಯೊಬ್ಬ ಭಾರತ ದೇಶದ ಜನಸಾಮಾನ್ಯರನ್ನ ಸೇವಿಸುವಂತ ಸರ್ಕಾರನು ಯಾವ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಇವರು? ಈಗಾಗಲೇ ಮೂವತ್ತೇಳು ದಿನಗಳ ಕಾಲ ಆಯಿತು ವಿಜಯಪುರ ಜಿಲ್ಲೆಯಲ್ಲಿ ಈ ತರ ವೈದ್ಯಕೀಯ ನಿರ್ಮಾಣ ಮಾಡಿ ನಮಗೆ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು ಸರ್ಕಾರದಂತ, ಖಾಸಗಿ ಸಹಭಾಗಿತ್ವ ಬೇಡ, ಖಾಸಗಿದವರ ಕೈಯಲ್ಲಿ ಇದು ಬೇಡ ಅಂತ ಹೋರಾಟ ಮಾಡತಕ್ಕಂಥ ಹೋರಾಟಗಾರರನ್ನು ಕಾಣ್ತಾ ಇಲ್ವಾ?
ಹೋರಾಟ ಶುರು ಆದಾಗ ಜಿಲ್ಲಾ ಉಸ್ತುವಾರಿಗಳು ಸಹ ಇಲ್ಲಿ ಬಂದ್ರು, ಲೋಕಸಭೆ ಸದಸ್ಯರು, ಜಿಲ್ಲೆಯ ಲೋಕಸಭೆ ಸದಸ್ಯರು ಇಲ್ಲಿ ಬಂದ್ರು. ಲೋಕಸಭೆ ಸದಸ್ಯರು ಬಂದಾಗ ಏನು ಹೇಳಿದ್ರು, ನಾವು ಕೇಂದ್ರ ಸರ್ಕಾರ ಜೊತೆ ಮಾತಾಡ್ತೀವಿ, ನರೇಂದ್ರ ಮೋದಿ ಅವರಿಗೆ ನಮ್ಮ ಸಮಸ್ಯೆಯನ್ನ ತಿಳಿಸ್ತೀವಿ, ನಿಮಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ದೊರಕಿಸ್ಕೊಡ್ತೀವಿ, ಅದನ್ನ ಜಾರಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಹೊರಟೋದ್ರು. ಆಮೇಲೆ ಜಿಲ್ಲಾ ಉಸ್ತುವಾರಿಗಳು ಬಂದ್ರು, ನಾನು ರಾಜ್ಯ ಸರ್ಕಾರ, ನಮ್ಮದೇ ರಾಜ್ಯ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ನಮ್ಮ ಪಕ್ಷದವರೇ ಇದ್ದಾರೆ, ನೀವು ಚಿಂತೆ ಮಾಡಬೇಡಿ, ನಾನು ಈ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮಹಾವಿದ್ಯಾಲಯ, ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು ಹೋದ್ರು. ಆದ್ರೆ ರಾಜ್ಯ ಸರ್ಕಾರದವರ ಕೈಯಲ್ಲೂ ಆಗ್ತಾ ಇಲ್ಲ, ಕೇಂದ್ರ ಸರ್ಕಾರದವರ ಕೈಯಲ್ಲೂ ಈ ಕೆಲಸ ಆಗ್ತಾ ಇಲ್ಲ. ಆದ್ರೆ ಇನ್ನೂ ಬರೋರು ಯಾರಿದ್ದಾರೆ, ಯಾರ ಕೈಯಿಂದ ಈ ಕೆಲಸ ಆಗುತ್ತೆ, ನೀವೇ ನಮಗೆ ಸಲಹೆ ನೀಡಿ, ನೀವು ಸಲಹೆ ನೀಡಬೇಕು ನಮಗೆ. ಅಲ್ಲ ಸರ್, ಮೂವತ್ತೇಳು ದಿನಗಳ ಕಾಲ ಹೋರಾಟ ಮಾಡ್ತಾ ಇದ್ದೀರಾ, ವಿಜಯಪುರದಲ್ಲಿ ಇಷ್ಟೇ ಜನ ಇರೋದು, ವಿದ್ಯಾರ್ಥಿಗಳು ಇಷ್ಟೇ ಜನ ಇರೋದು, ಲಕ್ಷ ಜನ ಇದ್ದಾರೆ. ಓಟ್ ಬ್ಯಾಂಕ್ ನೋಡಿದಿರ, ಲೋಕಸಭಾ ಚುನಾವಣೆಗೆ ಎಂ ಪಿ ಅವರಿಗೆ ಎಷ್ಟು ಜನ ಓಟ್ ಹಾಕ್ತಾರಂತ, ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದೀರಲ್ಲ ಶಾಸಕರಿಗೆ ಎಷ್ಟು ಜನ ಓಟ್ ಹಾಕ್ತಾರಂತ. ಅವರು ಯಾಕೆ ಬಂದಿಲ್ಲ, ಯಾಕೆ ಅವರಿಗೆ ವೈದ್ಯಕೀಯ ಮಹಾವಿದ್ಯಾಲಯ ಬೇಡ ಸರ್ಕಾರಗಳು? ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದಲೂ ಸಹ ಈ ದೇಶದಲ್ಲಿ ಶಿಕ್ಷಣ ಒಂದು ಮಾರಾಟದ ವಸ್ತು, ಅದನ್ನ ನೀವು ಕೇಳಬೇಡಿ. ಆರೋಗ್ಯ ಒಂದು ಮಾರಾಟದ ವಸ್ತು, ಅದನ್ನ ನೀವು ಕೇಳಬೇಡಿ. ನೀವು ಕೇಳಬೇಕಾಗಿರೋದೇನು, ಅಕ್ಕಿ ಕೊಡಿ, ಎಣ್ಣೆ ಕೊಡಿ, ಬಟ್ಟೆ ಕೊಡಿ, ಇಂಥ ಮಾತ್ರ ನೀವು ಕೇಳಬೇಕು, ನಿಮಗೆ ನ್ಯಾಯ ಸಿಗುತ್ತೆ. ಶಿಕ್ಷಣದ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ನೀವು ಪ್ರಶ್ನೆ ಮಾಡುವಾಗಿಲ್ಲ. ಯಾಕಂದ್ರೆ ಈ ದೇಶದ ಸರ್ಕಾರವನ್ನ ನಡೆಸ್ತಕ್ಕಂಥವ್ರು ನಾಮರ್ದರು, ನಾಮರ್ದಗಳು, ನಾಲಾಯಕರು. ಅವರ ಕೈಯಿಂದ ನಮಗೆ ಶಿಕ್ಷಣ ವ್ಯವಸ್ಥೆ ಆಗಲಿ ಆರೋಗ್ಯ ವ್ಯವಸ್ಥೆ ಆಗಲಿ ಉಚಿತವಾಗಿ ನೀಡಲಿಕ್ಕೆ ಸಾಧ್ಯನೇ ಇಲ್ಲ. ಇದು ತಪ್ಪೆಲ್ಲಿಂದ ಆಯ್ತು? ಈ ದೇಶಕ್ಕಾಗಿ ಸ್ವಾತಂತ್ರ್ಯದ ಹೋರಾಟ ಮಾಡಿ ತಮ್ಮ ಜೀವನವನ್ನು ತ್ಯಾಗ ಮಾಡಿಕೊಂಡು ಬ್ರಿಟಿಷರನ್ನ ಈ ದೇಶದಿಂದ ಒತ್ತೋಡಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಆ ಸ್ವಾತಂತ್ರ್ಯ ಹೋರಾಟಗಾರರು ಇನ್ನೊಂದು ಕೆಲಸ ಮಾಡಬೇಕಾಗಿತ್ತು. ಈ ದೇಶದ ಸಂಪೂರ್ಣ ಅಧಿಕಾರ ಯಾರ ಕೈಯಲ್ಲಿ ಬಂದಿತ್ತು? ಈ ದೇಶದ ಸಂಪೂರ್ಣ ಅಧಿಕಾರ ಆವತ್ತಿನ ನೆಹರು ಸರ್ಕಾರದ ಕೈಯಲ್ಲಿ. ಇವತ್ತು ಹೆಸರು ಹೇಳ್ಬೇಕಾಗುತ್ತೆ. ನಾನು ನಾನು ಯಾವ ಪಕ್ಷಕ್ಕೆ ವಿರೋಧ ಮಾಡ್ತಾ ಇಲ್ಲ, ಭಾರತದ ಒಬ್ಬ ಸಾಮಾನ್ಯ ಪ್ರಜೆನಾಗಿ ಮಾತಾಡ್ತಿದ್ದೀನಿ. ದೇಶ ಉಳಿಬೇಕಾಗಿದೆ ರೀ ಇವತ್ತು.
ಭಾರತ ದೇಶ ಉಳಿಬೇಕಾಗಿದೆ. ನಾವೆಲ್ಲ ಭಾರತೀಯರಿಗೆ ನಮಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ನಮಗೆ ಸಿಗಬೇಕಾಗಿದೆ. ಯಾವ ಕಾಂಗ್ರೆಸ್, ಯಾವ ಬಿಜೆಪಿ, ಜೆಡಿಎಸ್, ಆಮ್ ಆದ್ಮಿ ಅಂತ ನಾನು ಪಕ್ಷಕ್ಕೆ ಸೀಮಿತವಾಗಿ ಮಾತಾಡ್ತಿಲ್ಲ. ನಾನು ನಾನು ಈ ದೇಶದ ಪ್ರಜೆಯಾಗಿ ಮಾತಾಡ್ತಿದ್ದೇನೆ. ಈ ದೇಶದ ಜನರಿಗೆ ಶಿಕ್ಷಣ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆ ಉಚಿತವಾಗಿ ನೀಡಿ ಅಂತ ನಮ್ಮ ಬೇಡಿಕೆ ಇದೆ. ಇವತ್ತು ಅದರ ಉದ್ದೇಶ ಈ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ. ನಾವು ಯಾಕೆ ಹೋಗ್ತೀವಿ ಶಾಸಕರ ಹತ್ರ? ಶಾಸಕರೇ ನಮಗೆ ಬಟ್ಟೆ ಕೊಡಿ, ನಮಗೆ ಊಟ ಕೊಡಿ ಅಂತ ಹೋಗ್ತೀವ? ಅವ್ರಿಗೆ ಯಾಕೆ ನಾವು ಮತವನ್ನ ಹಾಕಿ ಆರಿಸಿ ತಗೊಂಡ್ಬರ್ತೀವಿ, ಅವ್ರನ್ನ ಗೆಲ್ಲಿಸ್ತೀವಿ? ಅವರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಮತಕ್ಷೇತ್ರದಲ್ಲಿ ಇಂತಹ ಒಂದು ಪವಿತ್ರ ಕೆಲಸಗಳನ್ನ, ಪುಣ್ಯದ ಕೆಲಸಗಳನ್ನ ಮಾಡ್ಲಿ ಅಂತ. ಇದು ಅವರಿಗೆ ಪವಿತ್ರ ಪುಣ್ಯದ ಕೆಲಸ ಕಾಣ್ತಿಲ್ವಾ? ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡುವ ಪುಣ್ಯ ಬರಲೇನ್ರಿ ಜಿಲ್ಲಾ ಉಸ್ತುವಾರಿಗಳು ನಿಮಗೆ? ನಿಮ್ಮದೇ ಸರ್ಕಾರ ಇದೆ ತಾನೆ? ಇನ್ನು ನಿಮ್ಮ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಬರುತ್ತೆ, ಅವ್ರು ಮಾಡ್ತಾರಂತ ಭರವಸೆ ಆದ್ರೂ ಕೊಡಿ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ಸರ್ಕಾರವನ್ನು ಕೆಳಗುಳಿಸ್ತೀವಿ, ಯಾರು ಮಾಡ್ತಾರೋ ಅವ್ರನ್ನ ಗೆಲ್ಲಿಸ್ತೀವಿ. ನೀವೇ ಬಂದ್ರು, ಸರ್ಕಾರದಲ್ಲಿ ಇರೋರು ಬಂದ್ರು, ಕೇಂದ್ರ ಸರ್ಕಾರ ಜೊತೆಗೆ ಲಿಂಕ್ ಇರೋತಕ್ಕಂಥ ಲೋಕಸಭಾ ಸದಸ್ಯರು ಅವರು ಬಂದ್ರು, ಈ ಕೆಲಸ ಆಗ್ತಾ ಇಲ್ಲ. ಇನ್ನು ಯಾರ ಕೈಯಿಂದ ಆಗುತ್ತೆ? ನಾವೆಲ್ಲ ದುಡ್ಡೆಲ್ಲ ಇಲ್ಲಿರ್ತಕ್ಕ ಇಲ್ಲಿ ಬರ್ತಕ್ಕಂಥ ಜನಸಾಮಾನ್ಯರು, ದಿನಕೂಲಿ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಂದ ದುಡ್ಡು ಕಲೆಕ್ಟ್ ಮಾಡಿ ವೈದ್ಯಕೀಯ ವಿಶ್ವವಿದ್ಯಾಲಯ ಕಟ್ಟಬೇಕಾ? ನಮ್ಮ ಟ್ಯಾಕ್ಸ್ ದುಡ್ಡು ಅದು. ಇವತ್ತು ನೀವೇನು ಅಧಿಕಾರ ಅನುಭವಿಸ್ತಿದ್ದೀರಲ್ಲ, ಇದು ನಮ್ಮ ಟ್ಯಾಕ್ಸ್ ದುಡ್ಡು. ನಮಗೆ ಒಳ್ಳೆಯ ರಸ್ತೆ ಆಗಲಿ, ಒಳ್ಳೆಯ ಶಿಕ್ಷಣ ಸಂಸ್ಥೆಗಳಾಗಲಿ, ಹಾಸ್ಪಿಟಲ್ಗಳಾಗಲಿ, ಈ ತರ ವೈದ್ಯಕೀಯ ಮಹಾವಿಶ್ವವಿದ್ಯಾಲಯಗಳಾಗಲಿ ಉಚಿತವಾಗಿ ನೀಡುವುದು ನಿಮ್ಮ ಧರ್ಮ. ಅದು ಸಂವಿಧಾನ ಹೇಳುತ್ತೆ. ಏನು ಸಂವಿಧಾನದ ರಕ್ಷಣೆ ಮಾಡುವುದು ಮೊನ್ನೆ ನೀವು? ಸಂವಿಧಾನದ ಆಶಯ ಏನಿದೆ? ಭಾರತದ ಜನತೆ ಆದಂತ ನಾವು ಮೂಲ ಪೀಠಿಗೆ ಹೇಳುತ್ತೆ. ನೀವೆಂದಾದ್ರೂ ನಿಮ್ಮಲ್ಲಿ ಭಾರತೀಯತೆ ತೋರಿಸಿದೀರಾ? ಇವತ್ತು ಹೋರಾಟ ಕೊಟ್ಟವರು ನೀವು ಭಾರತೀಯರಲ್ವಾ? ಹೋರಾಟ ಕೊಟ್ಟವರು ಯಾರು? ಈ ದೇಶದ ಮೂಲ ನಾಗರಿಕರು, ಭಾರತ ದೇಶದ ಪ್ರಜೆಗಳು. ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ಅವರ ಮೇಲೆ ಇವರು, ಇವರ ಮೇಲೆ ಅವರು ಆರೋಪ ಮಾಡೋದಲ್ಲ. ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಈ ದೇಶದ ಮೂಲ ನಾಗರಿಕರಿಗೆ, ಮೂಲ ಪ್ರಜೆಗಳಿಗೆ ಒದಗಿಸಾಗಿರ್ತಕ್ಕಂಥ ಸೌಲಭ್ಯಗಳು ಒದಗಿಸಲೇಬೇಕು. ಸುಮ್ಮನೆ ಭರವಸೆ ಕೊಟ್ಟು ಹೋಗೋದಲ್ಲ. ಲೋಕಸಭಾ ಸದಸ್ಯರು ಇಲ್ಲಿ ಬಂದು ಹತ್ತು ಜನ ಬಂದಿರ್ತೀರಾ, ಹತ್ತು ಜನ ಎಲ್ಲ ಚೇರ್ ಮೇಲೆ ಕೂತಿರ್ತೀರ, ನಿಮ್ಮ ಅಕ್ಕಪಕ್ಕದಲ್ಲಿ ನಮ್ಮಂತವರೆಲ್ಲ ನಿಂತಿರ್ಬೇಕು, ಜೈಕಾರ ಹಾಕಬೇಕು, ಘೋಷಣೆ ಹಾಕಬೇಕು, ನಿಮ್ ಕೂಡ ನಿಮ್ ಜೊತೆ ಫೋಟೋಗಳನ್ನು ಕ್ಲಿಕ್ ಮಾಡಿಸ್ಕೋಬೇಕು. ಭರವಸೆ ನೀಡ್ತೀರಾ, ನಾನು ಮೋದಿ ಅವರ ಜೊತೆ ಮಾತಾಡ್ತೀನಿ, ಇನ್ನೊಬ್ಬರು ಬರ್ತಾರೆ, ನಾನು ಸಿದ್ದರಾಮಯ್ಯ ಕೂಡ ಮಾತಾಡ್ತೀನಿ. ಎಲ್ಲ ಮೂರ್ಖ ಅನ್ಕೊಂಡಿರಿ ನಮಗ. ಯಾಕೆ ಈ ದೇಶದ ಜನ ಪ್ರಶ್ನೆ ಮಾಡಲಿಲ್ಲ ಅವತ್ತು ಸ್ವಾತಂತ್ರ್ಯ ಸಿಕ್ಕ ಮೇಲೆ? ಶಿಕ್ಷಣ ಒಂದು ಮಾರಾಟದ ವಸ್ತು ಆಗಲಿ.
ಬಿಟ್ಟವರು ನೀವೇ. ಇವತ್ತು ಅದರ ಪರಿಣಾಮಕ್ಕೋಸ್ಕರ ಇವತ್ತು ನೀವು ಇಲ್ಲಿ ವೇದಿಕೆಯನ್ನು ಹಾಕಿ ಬೇಡಬೇಕಾಗಿದೆ. ಇಲ್ಲಿ ಬರುತ್ತೆ, ಭಾರತದ ಒಂದು ಸಮಯ ಬರುತ್ತೆ, ಕ್ರಾಂತಿ ಆಗುತ್ತೆ ಭಾರತದಲ್ಲಿ. ಭಾರತೀಯರು ಎಚ್ಚರ ಬರ್ತಾರೆ, ಜಾಗೃತರಾಗ್ತಾರೆ. ನಮಗೆ ಬೇಕಾಗಿರುವುದು ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆಯನ್ನ ನಿಮಗೆ ಕೇಳೇ ಕೇಳ್ತಾರೆ. ಅದು ಸಾಮ ದಾನ ದಂಡ ಭೇದ ಏನಾದ್ರೂ ಉಪಯೋಗಿಸಿ ನಿಮಗೆ ಪ್ರಶ್ನೆ ಮಾಡ್ತಾರೆ. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ದೇಶ ಅಂದ್ರೆ ಒಂದು ಪಕ್ಷಕ್ಕೆ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಒಂದು ಪಕ್ಷಕ್ಕೆ ದೇಶ ಸೀಮಿತ ಆಗಿದೆ. ಯಾವತ್ತೂ ಒಂದು ಪಕ್ಷಕ್ಕೆ ದೇಶ ಸೀಮಿತ ಆಗಲ್ಲ. ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ದೇಶ ಸೀಮಿತ ಆಗಿರುತ್ತೆ. ಈ ಪಕ್ಷದವ್ರು ಬಂದ್ರೆ ಅದು ದೇಶಾಭಿಮಾನ, ಆ ಪಕ್ಷದವ್ರು ಬಂದ್ರೆ ದೇಶಾಭಿಮಾನ. ಇವ್ರ ಸಂವಿಧಾನ ರಕ್ಷಣೆ ಮಾಡೋದು, ಇವ್ರ ಸಂವಿಧಾನ ರಕ್ಷಣೆ ಮಾಡೋದು. ಯಾವ ಸಂವಿಧಾನ ರಕ್ಷಣೆ ಮಾಡೋದು? ತಾಕತ್ತಿದ್ರೆ ಇವತ್ತು ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡಿ ತೋರಿಸಿರಿ ಸರ್ಕಾರದ, ಒಪ್ಕೊಳ್ತೀವಿ ಸಂವಿಧಾನ ರಕ್ಷಕರಂತ. ನಿಮಗೆ ತಾಕತ್ತಿಲ್ಲ. ಅದು ಸಹ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಪ್ರಶ್ನೆನೇ ಮಾಡ್ತಾ ಇಲ್ಲ. ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿಲ್ಲ ವೈದ್ಯಕೀಯ ವಿಶ್ವವಿದ್ಯಾಲಯ. ನಮ್ಮ ವಿದ್ಯಾರ್ಥಿಗಳಿಗೆ ಏನ್ ಬೇಕು? ಅಪ್ಪ ಅಮ್ಮ ಏನೋ ಸಂಪಾದಿಸಿಟ್ಟಿರ್ತಾರೆ, ಒಂದು ಐವತ್ ಸಾವಿರ ಅರವತ್ ಸಾವಿರ ಇರ್ತಕ್ಕಂಥ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ತಾರೆ, ಅಲ್ಲಿ ವಿದ್ಯಾಭ್ಯಾಸ ಮುಗಿಸ್ತಾರೆ. ಮುಂದೆ ಇಂಜಿನಿಯರಿಂಗ್ ಆಗ್ಲಿ ಈ ಮೆಡಿಕಲ್ ಫೀಲ್ಡ್ ಅಲ್ಲಿ ಹೋಗ್ತಕ್ಕಂಥ ಹೋಗುವ ಸಂದರ್ಭದಲ್ಲಿ ಅಲ್ಲಿಯೂ ಸಹ ಲಕ್ಷಾನುಗಟ್ಟಲೆ ಫೀಸ್ ಅನ್ನು ಕೊಟ್ಟು ಓದಬೇಕಾಗುತ್ತೆ. ನಿಮ್ಮ ಕೈಯಿಂದ ಆಗುತ್ತಾ ಲಕ್ಷಗಟ್ಟಲೆ ಫೀಸ್ ಕೊಡ್ಲಿಕ್ಕೆ? ಈ ದೇಶದ ಬಡವರಿಗೆ ನನ್ನ ಪ್ರಶ್ನೆ, ನಿಮ್ಮ ಕೈಯಿಂದ ಆಗುತ್ತೆ ಅಂದ್ರೆ ನಿಮ್ಮ ಮಗನ ನಿಮ್ಮ ಮಗನ ನಿಮ್ಮ ಮಗಳನ್ನ ಡಾಕ್ಟರ್ ಮಾಡ್ಲಿಕ್ಕೆ ಆಗಲ್ವಾ? ಹೋರಾಟದಲ್ಲಿ ಭಾಗವಹಿಸ್ಬಿಡ್ತಾನೆ. ಈ ರಾಜಕಾರಣಿಗಳ ಚಮಚಗಳ ನಾವು. ರಾಜಕಾರಣಿಗಳ ಬಗ್ಗೆ ಅಭಿಮಾನ ಇರ್ಬೋದು, ಏನೋ ನಮ್ಮವರು ಅಂತ, ನಾವು ಓಟ್ ಹಾಕಿದೀವಪ್ಪ ಅಂತ. ಇವ್ರು ನಮ್ಮ ಕೆಲಸಗಳನ್ನೇ ಮಾಡ್ತಾ ಇಲ್ಲ ಅಂದ್ರೆ ಇವ್ರ ರಾಜಕಾರಣಿಗಳು, ಇವ್ರು ಯಾಕೆ ಬೇಕು ನಮಗೆ? ಯಾವನೇ ಇರಲ್ಲ ಅವರು. ಈ ದೇಶದ ವ್ಯವಸ್ಥೆಯನ್ನು ಹದಗೆಡಿಸ್ತಕ್ಕಂಥ ಈ ರಾಜಕಾರಣಿಗಳು ಯಾವತ್ತೂ ಈ ದೇಶದ ಶಿಕ್ಷಣ ಆರೋಗ್ಯವನ್ನು ಮಾರಾಟದ ವಸ್ತುವಾಗಿ ನಾವು ಮಾಡಿಕೊಂಡಿದ್ದಾರೆ, ಅವತ್ತೇ ಇವರು ದೇಶದ್ರೋಹಿಗಳು. ಜಾಗೃತರಾಗಬೇಕಾಗಿದೆ ವಿದ್ಯಾರ್ಥಿಗಳು. ಒಂದು ಸಂಘಟನೆಗೆ, ಒಂದು ಸಂಸ್ಥೆಗೆ, ಒಂದು ಸಿದ್ಧಾಂತಕ್ಕೆ ಸೀಮಿತ ಆಗಬೇಡ್ರಿ, ನೀವು ದೇಶಕ್ಕೆ ಸೀಮಿತ ಆಗ್ರಿ. ಒಂದು ದೇಶಕ್ಕೆ ಸೀಮಿತ ಆಗ ಪ್ರಶ್ನೆ ಮಾಡ್ರಿ. ನಿಮ್ಮ ಧರ್ಮ ಬೇರೆ ಆಗಿರ್ಬೋದು, ನಿಮ್ಮ ಮತ ಬೇರೆ ಆಗಿರ್ಬೋದು, ನಿಮ್ಮ ಜಾತಿ ಬೇರೆ ಆಗಿರ್ಬೋದು, ನಿಮ್ಮ ಆಚರಣೆ ನಿಮ್ಮ ಸಂಪ್ರದಾಯ ಬೇರೆ ಆಗಿರ್ಬೋದು. ಆದ್ರೆ ನಮ್ಮ ಬದುಕಲಿಕ್ಕೆ ಬೇಕಾಗಿದ್ದಂತ ಮೂಲಭೂತ ಸೌಲಭ್ಯ ಏನು? ಶಿಕ್ಷಣ, ಆರೋಗ್ಯ ವ್ಯವಸ್ಥೆ, ನಮಗೆ ತಿರುಗಾಡಲಿಕ್ಕೆ ರೋಡು, ನಿಮಗೆ ತಿಂಡಿಗೆ ಊಟ, ಇವುಗಳನ್ನ ಸರ್ಕಾರದ ಕೈಯಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಈ ಸರ್ಕಾರಗಳನ್ನು ತೆಗೆದುಕೊಂಡು ಏನ್ ಮಾಡೋದು? ಯಾವತ್ ನೋಡಿದ್ರು ನಮ್ಮ ಸರ್ಕಾರ, ನಿಮ್ಮ ಸರ್ಕಾರ, ನಮ್ಮ ನಾಯಕರು, ನಿಮ್ಮ ನಾಯಕರು. ನಾನು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅದು ಭವಿಷ್ಯದಲ್ಲಿ ಆಗುತ್ತೋ ಆಗಲೋ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತೀನಿ, ಇವತ್ತು ನನ್ನ ಒಂದು ಕಲ್ಪನೆ ಶಕ್ತಿಯಿಂದ ನಾನೇನ್ ಹೇಳ್ತೀನಿ ಅಂದ್ರೆ, ನಾನೇನಾದ್ರೂ ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಾನು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಮ್ಮ ಭಾರತೀಯ ಸೈನ್ಯ ಏನಿದೆ, ಆರ್ಮಿ, ನಿಮ್ಮ ಮನೆಗಳಿಗೆ ಕಳಿಸ್ತೀನಿ. ನೀವೇನು ಈ ದೇಶ ಲೂಟಿ ಮಾಡಿದಿರಲ್ಲ, ಎಷ್ಟು ದುಡ್ಡನ್ನ ಸ್ವಿಸ್ಸಲ್ಲಿ ಇಟ್ಟಿದ್ದೀರೋ, ನಿಮ್ಮ ಮನೆಯ ನೆಲಮಾಡಿಯಲ್ಲಿ ಇಟ್ಟಿದ್ದೀರೋ, ಮನೆ ಮೇಲೆ ಇಟ್ಟಿದ್ದೀರೋ, ಏನು ಹೊಟ್ಟೆ ನುಂಗಿದಿರೋ, ಎಲ್ಲರೂ ಉಲ್ಟಿ ಮಾಡಿಸ್ತೀನಿ ಆರ್ಮಿಯಿಂದ. ಆರ್ಮಿ ಸೀದಾ ನಿಮ್ಮ ಮನೆ ಕಳಿಸ್ತೀನಿ. ನಾನೇನಾದ್ರೂ ಪ್ರಧಾನಮಂತ್ರಿ ಆದ್ರೆ ಬರೇ ಹತ್ತೇ ದಿನಗಳಲ್ಲಿ ಇವರೆಲ್ಲ ಏನು ದುಡ್ಡು ಸಂಗ್ರಹಿಸಿದಾರೋ, ನಿಮ್ಮೆಲ್ಲ ಸಾಮಾನ್ಯ ಜನರ ದುಡ್ಡು, ಅದನ್ನೆಲ್ಲ ಹೊರಹಾಕಿಸ್ತೀನಿ. ಆಗ ಏಕೆ ವೇದಿಕೆ ವಿಶ್ವವಿದ್ಯಾಲಯ ಆಗಲ್ಲ? ಇವರೇನು ಶಿಕ್ಷಣವನ್ನ ಮಾರಾಟ ಮಾಡ್ತಿದಾರಲ್ಲ, ಪ್ರೈವೇಟ್ ಸ್ಕೂಲು ಕಾಲೇಜ್ಗಳನ್ನ ಓಪನ್ ಮಾಡಿಕೊಂಡು ಲಕ್ಷಗಟ್ಟಲೆ ಫೀಸನ್ನ ತೆಗೆದುಕೊಂಡು ಏನು ಶಿಕ್ಷಣ ಮಾರಾಟ ಮಾಡ್ತಿದಾರಲ್ಲ, ಇವರೆಲ್ಲ ಜೈಲ್ಗೆ ಹಾಕಿ ಆ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತೀನಿ. ನಮ್ಮ ಕೈಯಲ್ಲಿ ದೇಶದ ಸೈನ್ಯ ಇದೆ. ಪ್ರಧಾನಮಂತ್ರಿಗಳನ್ನು ಮಾಡಬೇಕು, ಖಾಸಗೀಕರಣವನ್ನ ಬಂದ್ ಮಾಡಬೇಕು, ಶಿಕ್ಷಣ ಮಾರಾಟ ನಿಲ್ಲಬೇಕು ಈ ದೇಶದಲ್ಲಿ, ಆರೋಗ್ಯ ವ್ಯವಸ್ಥೆ ಮಾರಾಟ ನಿಲ್ಲಬೇಕು ಈ ದೇಶದಲ್ಲಿ. ಆಗ ಮಾತ್ರ ಈ ದೇಶ ಅಭಿವೃದ್ಧಿ ಬರಲಿಕ್ಕೆ ಸಾಧ್ಯ. ಹತ್ತು ಕೆಜಿ ಅಕ್ಕಿ ಕೊಡೋದ್ರಿಂದ, ಏನೋ ಒಂದು ಯೋಜನೆಗಳನ್ನು ತರೋದ್ರಿಂದ, ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ, ಸಣ್ಣ ಪುಟ್ಟ ಯೋಜನೆಗಳಿಂದ ದೇಶದ ಅಭಿವೃದ್ಧಿ ಆಗಲ್ಲ. ತಾಕತ್ತಿದ್ರೆ ಈ ದೇಶದಲ್ಲಿ ಶಿಕ್ಷಣ ಆರೋಗ್ಯ ವ್ಯವಸ್ಥೆ ಉಚಿತವಾಗಿ ಮಾಡಿ ತೋರಿಸಿ, ಆಗ ಈ ದೇಶ ಅಭಿವೃದ್ಧಿ ಆಗುತ್ತೆ. ಬರುತ್ತೆ ಸಮಯ, ಸಮಯ ಬರುತ್ತೆ, ಕ್ರಾಂತಿ ಆಗುತ್ತೆ ಈ ದೇಶದಲ್ಲಿ. ಯಾವ ರೀತಿ ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಚೀನಾದಲ್ಲಿ ಕ್ರಾಂತಿಯಾಗಿ ಚೀನಾವನ್ನು ಪರಿವರ್ತನೆ ಆಯಿತು, ಯಾವ ರೀತಿ ಹತ್ತೊಂಬತ್ತು ನಲವತ್ತು ತೊಂಬತ್ತೆರಡರಲ್ಲಿ ರಷ್ಯಾ ಕ್ರಾಂತಿಯಾಗಿ ಸೋವಿಯತ್ ಯೂನಿಯನ್ ಧ್ವಂಸ ಆಯಿತು, ಅದೇ ತರ ಈ ನೇಪಾಳದಲ್ಲಿ ಸರ್ಕಾರ ಉರುಳಿದೆ. ಯಾವ ರೀತಿ ಶ್ರೀಲಂಕಾದಲ್ಲಿ ಸರ್ಕಾರ ಉರುಳಿತು, ಅದೇ ತರ ಈ ದೇಶದಲ್ಲೂ ಸಹ ಕ್ರಾಂತಿ ಆಗುತ್ತೆ. ಈ ಭ್ರಷ್ಟ ರಾಜಕಾರಣಕ್ಕೆ ಒದ್ದು ಈ ದೇಶದಿಂದ ಹೊರಹಾಕಿ ಈ ದೇಶದ ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆಯನ್ನ ಉಚಿತವಾಗಿ ಕೊಡುವಂತೆ ಈ ದೇಶದ ಜನತೆ ನಮಗೆ ಬುದ್ಧಿ ಕಲಿಸೇ ಕಲಿಸ್ತಾರೆ ಅಂತ ಹೇಳತಕ್ಕಂಥ ಮಾತುಗಳನ್ನ ಈ ವೇದಿಕೆಯ ಮುಖಾಂತರ ನಾನು ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಕುಮಾರ್ ಪ್ರತಾಪ್ ಅವರು ಬಹಳ ಮೌಲಿಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ದುರಾಡಳಿತ ನೀತಿಗಳ ಬಗ್ಗೆ ತುಂಬಾ ವಿಮರ್ಶಾತ್ಮಕವಾಗಿ, ಅಷ್ಟೇ ಭಾವನಾತ್ಮಕವಾಗಿ ಮಾತಾಡಿದರೆ ಅವರಿಗೆ ನಮ್ಮ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.